Hi friends, welcome to my YouTube channel. Friends, ಇವತ್ತು ಬೆಳಗ್ಗೆನೇ ಸಿಂಪಲಾಗಿರುವಂಥ ಒಂದು ರಂಗೋಲಿನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ವಿಶ್ವ ಪರಿಸರ ದಿನದ ಶುಭಾಶಯಗಳು ಎಲ್ಲರಿಗೂ.
ಹಾಗೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳ್ತಾ
ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ಸಿಂಪಲಾಗಿರುವಂಥ ಒಂದು ಡಿಸೈನ್ನ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ವಿಶ್ವ ಪರಿಸರದ ದಿನದ ಒಂದು ಕಾರ್ಯಕ್ರಮ ಇದೆ. ಬನ್ನಿ, ನಾನು ಕೂಡ ಹೋಗ್ತಾ ಇದ್ದೀನಿ. ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಹೋಗಿದ್ದೀವಿ.
ಫ್ರೆಂಡ್ಸ್, ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನೋಡಿ, ಎಲ್ಲರೂ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನಮ್ಮ ಚೀಫ್ ಗೆಸ್ಟ್ ಯಾರು ಗೊತ್ತಾ? ನಮ್ಮ ಉಮಕ್ಕ ಅವರು.
ನಾನೇ ನಾನೇ.
ನೋಡಿ, ಇವರೇ ಅಂತೆ.
ನಮ್ಮ ಮಾವ ಅವರು ಚೀಫ್ ಗೆಸ್ಟ್, ನಮ್ಮ ಮಾವ ಅವರು.
ನಾನೇ ನಾನೇ ಅಂತ ಐತೆ.
ಅವ್ರು ಹೇಳ್ತಾ ಇದ್ದಾರೆ, ನಾನು ಕೇಳ್ತಾ ಇದ್ದೀನಿ. ಅದಕ್ಕಿಂತ ಬೇಕಾ?
ಅದೇ ನಮ್ಮ ಅಜ್ಜಿ ಇದಾರ.
ಓಯ್ ಎಲ್ಲದ ಓಯ್ ಮುಖ ಎರಡು ದಾರ ತಗೋ ದಾರ. ಅಲ್ಲಿಂದ ಅಲ್ಲಿಗೆ.
ಹಾಯ್, ನಿನ್ನ ಹೆಸ್ರೇನ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಏನೋ ನಿನ್ನ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ರಿಷಿ ರಾಜ್ಕುಮಾರ್. ನಾನೇ ಮರ್ತೋಗ್ಬಿಟ್ಟಿದ್ದೀನಿ ನಿನ್ನ ಹೆಸರು. ಇವನ ಪುನೀತ್ ರಾಜ್ಕುಮಾರ್. ಹಾಯ್. ಇವಲ್ಲ.
ಈಗ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಆದಮೇಲೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ.
ನಾನು.
ನೋಡಿ, ಪರಿಸರ ಅಂದರೆ ಎಲ್ಲರಿಗೂ ಪರಿಸರ ಬೇಕು. ಪರಿಸರದಿಂದ ಆರೋಗ್ಯ ಬರುತ್ತೆ. ನೋಡಿ, ಪರಿಸರದ ಆರ್ಟ್ ಬಗ್ಗೆ ಒಂದು ವಿಷಯ ಮಾತು. ಆರ್ಟ್, ನಮ್ಮ ಆರ್ಟ್ ಗುಂಡಿಗೆ ನಮ್ಮ ಇಷ್ಟಪ್ಪ ಇರ್ತದೆ, ನಮ್ಮ ಗುಡಿ ಎಷ್ಟಪ್ಪ ಒಂದು ನಮ್ಮ ಗುಂಡಿಗೆ ಇರ್ತದೆ. ಆರ್ಟ್ ನಮಗೋಸ್ಕರ ಅದು ನಮ್ಮ ಸಾಯಗಂಟ ಬಿಡುವಿಲ್ದ ದುಡಿತಾರೆ. ಆರ್ಟ್ ಬಿಡುವಿಲ್ದ ದುಡಿತಾ ಇರ್ತದೆ. ಆರ್ಟ್ ಯಾವಾಗ ಯಾವಾಗ ಬಡ್ಕೊಂತಾ ಇರ್ತದೆ ನಮಗೋಸ್ಕರ, ನಮ್ಮ ಪ್ರಾಣ ಉಳಿಸೋಗೋಸ್ಕರ. ಆ ಆರ್ಟ್ಗೆ ಆಮೇಲೆ ಹೇಳೋದು 6,000 ಲೀಟ್ರ್ ಒಂದು ದಿನಕ್ಕೆ, 1 ದಿನಕ್ಕೆ 1 ಲಕ್ಷ, ಅಲ್ಲಿ 1 ಲಕ್ಷ ಸಾರಿ ಪಂಪ್ ಬಡ್ಕೊಂತಂತ. ಇಲ್ಲಿ ಒಂದು ದಿನಕ್ಕೆ 1 ಲಕ್ಷ ಸಾರಿ ಹಿಂಗೆ ಬಡ್ಕೊಂತ ನಮ್ಮ ಪ್ರಾಣ ಉಳಿಸ್ಕೋಸ್ಕರ. ಅವಾಗ ಎಷ್ಟಾಯ್ತು ನಮ್ಮ ಜೀವನ ಎಷ್ಟು ಸಾರಿ ಬಡ್ಕೊಂತಾರೆ.
ಆಮೇಲೆ 6000 ಲೀಟ್ರ್ ಒಂದು ದಿನಕ್ಕೆ ಪಂಪ್ ಮಾಡುತ್ತೆ ನಮ್ಮ ಬಾಡಿಗೆ ರಕ್ತ ಹಾರ್ಟು, ಗೊತ್ತಲ್ಲ? ಅದಕ್ಕೆ ಆಮೇಲೆ ಅದಕ್ಕೆ ಪಾಪ ರೆಸ್ಟ್ ಇಲ್ಲ ಅದಕ್ಕೆ ಹಾರ್ಟ್ಗೆ. ಅದಕ್ಕೆ ಏನು ಊಟ ಅಂದ್ರೆ ಆಕ್ಸಿಜನ್. ಆಕ್ಸಿಜನ್ ಏನು ಮರದಲ್ಲೇ ಬಿಡೋ ಗಾಳಿ, ಆ ಗಾಳಿನ ತಗೊಂಡ್ರೆ ಅದಕ್ಕೆ ಜೀವ ಬರೋದು ಹಾರ್ಟ್ಗೆ, ಗುಂಡಿಗೆಗೆ. ಅದಕ್ಕೆ ನಾವು ನೋಡು ಜಾಸ್ತಿ ಹಾಡು ಆಡಿದಾಗ ನಮಗೆ ಉಸಿರು ಬಿಟ್ಕೊಂಡ್ಬಿಡ್ತದೆ, ಆಕ್ಸಿಜನ್ ಇಲ್ಲ ಗುಣ.
ಎಲ್ಲ ಮಾಡ್ತಾ.
ಅದಕ್ಕೆ ಇದು ಈ ಆರ್ಟ್ಗೋಸ್ಕರ ಅದು ಕೇಳ್ತಂತೆ, ನಾನು ಸಾಯಗಂಟ ನಾನು ದುಡಿತೀನಿ, ದಿನಕ್ಕೆ 6 ಲಕ್ಷ, ಇದು 1 ಲಕ್ಷ ಬಡ್ಕೊಂತೀನಿ, 6000 ಲೀಟರ್ ಪಂಪ್ ಮಾಡ್ತೀನಿ, ನನಗೋಸ್ಕರ ನೀವು ಗಾಳಿಯಲ್ಲಿ ಉಸಿರಾಡಿ, ಒಂದು ಅರ್ಧ ಗಂಟೆ ಉಸಿರಾಡಿ, ಆಕ್ಸಿಜನ್ ತಗೊಳ್ಳಿ, ನನ್ನ ಪ್ರಾಣ ಉಳಿಸ್ರಿ ಅಂತ ಆರ್ಟ್ ಹೇಳ್ಕೊಳ್ತೈತೆ ಗುಂಡಿಗೆ ಆರ್ಟ್.
ಮುಂದೆ ಬಾ, ಅಲ್ಲಿ ಹೊಗೆ ಬೀಳುತ್ತೆ. ಈ ಕಡೆ ಬಂದ್ಬಿಡಲ್, ಕಿಡಿ ಬೀಳುತ್ತೆ.
ಆ ಥರ ಆರ್ಟ್ಗೋಸ್ಕರ ಆಕ್ಸಿಜನ್ ಬೇಕು. ಅದಕ್ಕೆ ನಾವು ಹಸಿರು ಬೆಳೆಸ್ಬೇಕು ಅಂದ್ಬಿಟ್ಟು ಈ ಥರ ವರ್ಷಕ್ಕೊಂದ್ಸಲ ಪರಿಸರ ದಿನಾಚರಣೆ ಮಾಡೋದು. ಮೈಸೂರು ಬೆಂಗಳೂರಲ್ಲಿ 1 ಕೋಟಿ ಗಾಡಿಗಳು ಓಡಾಡ್ತಾ ಇದ್ದಾರೆ. ಮೊದಲು 84 ಲಕ್ಷ ಇತ್ತು ಇವಾಗ 3 ವರ್ಷ ಹಿಂದೆ. ಇವಾಗ 1 ಕೋಟಿ ವೆಹಿಕಲ್ಸ್ ಬೆಂಗಳೂರಲ್ಲಿ ಹೊಗೆ ಬಿಡ್ತಾವೆ. ಹೊಗೆ ಎಲ್ಲ ಕಿತ್ತೋಗಿ ಹೊಸ ಗಾಳಿ ಆಗ್ತಿದೆ. ಅದಕ್ಕೆ ಆದಷ್ಟು ನಾವು ಇರೋ ಕಡೆ ಮರ ಹಸಿರು ಬೆಳೆಸ್ಕೊಂಡು ಜನಗಳಿಗೆ ಸ್ವಲ್ಪ ಫ್ರೆಶ್ ಆದ ಗಾಳಿ ಕೊಡಬೇಕು. ಅಂದರೆ ಈ ಥರ ಪರಿಸರ ಹಬ್ಬಗಳು ಎಲ್ಲ ಮಾಡ್ಕೊಳ್ಳೋದು ನಾವು, ಅಲ್ವಾ? ಅದಕ್ಕೆ ಪ್ರತಿಯೊಬ್ಬರು ಆದಷ್ಟು ಒಂದು ಮನೆ ಮುಂದೆ ಒಂದು ಗಿಡ ಆಗಲಿ, ಒಂದು ಮರ ಆಗಲಿ, ಯಾವ ಸಾಧ್ಯ ಆಗುತ್ತೋ ಚಿಕ್ಕದೋ ದೊಡ್ಡದೋ ಒಂದು ಗಿಡ ಮರ ಬೆಳೆಸ್ಕೋಬೇಕು. ಆಮೇಲೆ ಅದು ಹಸಿರು ನಮಗೆ ಅದು ಲಕ್ಷಣ ಇರ್ತದೆ. ಮನೆ ಒಂದು ಹಸಿರಿದ ಲಕ್ಷಣ ಒಂದು ತೋರಣ ಇದ್ದಂಗೆ. ಆಮೇಲೆ ಒಂದು ಗಾಳಿ ಕೊಡುತ್ತೆ. ಆಮೇಲೆ ಅಲ್ಲಿ ಆ ತೂತಲ್ಲಿ ಮಳೆ ನೀರು ಇಂಗುತ್ತೆ ಆ ಭೂಮಿ.
ಫ್ರೆಂಡ್ಸ್, ಇಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಇವ್ರ ಹೆಸರು ನಾರಾಯಣ ಸ್ವಾಮಿ ಅಂತ. ಇವರು ಈ ಪಾರ್ಕ್ನ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಟ್ಟರು. ಈಗಲೂ ಈ ಪಾರ್ಕ್ ಇಷ್ಟು ಚೆನ್ನಾಗಿದೆ ಅಂದರೆ ಇವರೇ ಕಾರಣ. ಅವ್ರಿಗೆ ಗಿಡಗಳ್ನ ಬೆಳೆಸಬೇಕು ಅಂದರೆ ತುಂಬಾ ಇಷ್ಟ. ಪರಿಸರ ಪ್ರೇಮಿ ಅಂತಲೇ ಹೇಳ್ಬೋದು. ನಮಗೂ ಖುಷಿಯಾಗುತ್ತೆ ಈ ಥರದವ್ರನ್ನ ನೋಡಿದ್ರೆ. ಅವ್ರನ್ನ ನೋಡಿ ನಾವು ತುಂಬಾ ಕಲಿಯೋದಿದೆ. ಹಾಗೆ ಈ ಪಾರ್ಕಲ್ಲಿ ಇಷ್ಟು ಮರಗಳು ದೊಡ್ಡದಾಗಿ ಬೆಳೆದಿದೆ ಅಂದರೆ ಅದಕ್ಕೆ ಅವರೇ ಕಾರಣ. ಯಾಕಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಗಿಡಗಳನ್ನೆಲ್ಲನೂ. ಹಾಗೆ ನಮ್ಮೂರಲ್ಲಿ ಈ ಪಾರ್ಕ್ ಮಾಡಿ 10 ವರ್ಷ ಆಯಿತು, ಆದರೆ ಯಾರೂ ಕೂಡ ಮೇಂಟೈನ್ ಮಾಡ್ತಾ ಇಲ್ಲ. ಆದರೆ ಮೊದಲು ತುಂಬ ಚೆನ್ನಾಗಿತ್ತು ಪಾರ್ಕು, ಆದರೆ ಈಗ ಯಾರೂ ನೋಡ್ಕೊತಾ ಇಲ್ಲ. ಅದಕ್ಕೆ ಇವರು ನಾರಾಯಣ ಸ್ವಾಮಿ ಅಂಕಲೇನೆ ಒಂದು ಸ್ವಲ್ಪ ನೀರು ಎಲ್ಲ ಹಾಕಿ ಅವರೇ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿರೋದು. ಈ ಪಾರ್ಕಲ್ಲಿ ಇಷ್ಟೊಂದು ಗಿಡಗಳು ಬೆಳೆದಿದೆ ಅಂದರೆ ಅದಕ್ಕೆ ಕಾರಣನೇ ಇವರು. ನೋಡಿ, ಇವತ್ತು ಅವ್ರ ಬರ್ಡೇ ಕೂಡ ಇದೆ. ವಿಶ್ವ ಪರಿಸರದ ದಿನವೇ ಅವ್ರ ಬರ್ಡೇ ಕೂಡ ಇತ್ತು, ಅದಕ್ಕೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಇವರೆಲ್ಲ ಪಾರ್ಕಲ್ಲಿ ವಾಕಿಂಗ್ ಮಾಡೋರು. ಪಾರ್ಕ್ ಇನ್ನೂ ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಇನ್ನೂ ತುಂಬ ಜನ ಬಂದು ವಾಕ್ ಮಾಡ್ತಾಯಿದ್ರು. ಹಾಗೆ ಮಕ್ಕಳಿಗೆಲ್ಲ ಒಂದು ಒಳ್ಳೆ ಪಾರ್ಕ್ ಅಂತಲೇ ಹೇಳ್ಬೋದು. ಆದರೆ ಈಗೆಲ್ಲ ತುಂಬಾ ಹದಗೆಟ್ಟಿದೆ, ಯಾಕಂದರೆ ಪಾರ್ಕ್ ಮೇಂಟೆನೆನ್ಸ್ ಯಾರೂ ಕೂಡ ಮಾಡ್ತಾ ಇಲ್ಲ. ಇದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಈ ಪಾರ್ಕ್ನ ಉಳಿಸ್ಕೋಬೇಕು ಅಂತ ಪಾಪ ಇವರು ತುಂಬಾ ಹೋರಾಡ್ತಾ ಇದ್ದಾರೆ. ಆದರೆ ಅದು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಾಗೆ ನಮ್ಮೂರಿನ ಕೌನ್ಸ್ಲರ್ ಕೂಡ ಬಂದಿದ್ದರು, ಅವ್ರಿಗೂ ಸನ್ಮಾನ ಆಗುತ್ತೆ. ಹಾಗೆ ನಾರಾಯಣ ಸ್ವಾಮಿ ಅಂಕಲ್ಗೂ ಸನ್ಮಾನ ಮಾಡ್ತಾ ಇದ್ದಾರೆ ನೋಡಿ, ಪರಿಸರ ಪ್ರೇಮಿ ಅಂತ ನೋಡಿ.
ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ, ಎಲ್ಲರಿಗೂ ತುಂಬ ಖುಷಿ ಆಯಿತು. ಹಾಗೆ ಕೇಕ್ ಕಟ್ ಮಾಡಿದ್ರು, ಸ್ನ್ಯಾಕ್ಸ್ ಕೂಡ ಕೊಟ್ಟರು, ಜ್ಯೂಸ್ ಕೊಟ್ಟರು. ಎಲ್ಲರೂ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ತಿಂದು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ನೋಡಿ, ನಮ್ಮೂರಿನ ಕೌನ್ಸ್ಲರ್ ಕೂಡ ಇದ್ದಾರೆ, ಅವ್ರ ಜೊತೆ ಒಂದಷ್ಟು ಫೋಟೋಸ್ ತೊಗೊಂಡ್ವಿ. ನೋಡಿ, ಈಗ ಎಲ್ಲರಿಗೂ ಒಂದೊಂದು ಗಿಡ ಕೊಡ್ತಾ ಇದ್ದಾರೆ, ಅವ್ರವ್ರ ಮನೆ ಹತ್ರ ಒಂದೊಂದು ಗಿಡ ಬೆಳೆಸಿ ಅಂತ. ಫ್ರೆಂಡ್ಸ್, ಆದಷ್ಟು ಗಿಡಗಳ್ನ ಬೆಳೆಸಿ, ಗಿಡಗಳ್ನ ಉಳಿಸಿ ಅಂತ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.